ಹಾಂ, ನಾನಣ್ಣ ಕುಮಾರ ಅಂತ. ಅದೇ ಸುನಿ ಸುನಿಲ್ ಅಣ್ಣ ಏನಾಕತ್ತಣ್ಣ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು, ಹೇಳಿ.
ಹ್ಞೂ, ಅದೇ ಅಣ್ಣ ಫೋನ್ ಮಾಡ್ತಾರೆ ಅಂತೇಳಿ ಫೋನೇ ಮಾಡಲಿಲ್ಲ, ಅದಕ್ಕಾಗಿ ಅಣ್ಣ.
ಹೌದಾ, ಎಂತ ಹೇಳಿ?
ಹಾಂ ಅಣ್ಣ, ಏನಿಲ್ಲ, ಒಂದು ವಿಚಾರ ಇತ್ತು, ಪರ್ಸನಲ್ ಆಗಿ ವಿಚಾರ, ಹಾಗಾಗಿ ಮಾತಾಡೋಣ ಅಂತೇಳಿ ಫೋನ್ ಮಾಡಿದೆ. ನನ್ನ ಹೆಸರು ಕುಮಾರ ಅಂತೇಳಿ, ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ, ಆಟೋ ಓಡಿಸ್ತಾ ಇದ್ದೆ.
ಓಕೆ.
ಈಗೆಲ್ಲ ಕೆಲಸ ಮುಗಿಸಿ ಸ್ವಂತೂರಿಗೆ ಬಂದ್ಬಿಟ್ಟಿದ್ದೀನಿ ಅಣ್ಣ. ಬಾಗಲಕೋಟೆ ಹತ್ರ ಬಸ್ಸಾಪುರಿಗೆ ಬಂದಿದ್ದೆ. ಒಂದು ವಿಚಾರ ಇತ್ತಣ್ಣ ಪರ್ಸನಲ್ ಆಗಿ, ಹಂಗಾಗಿ ಫೋನ್ ಮಾಡಿದೆ.
ಹಾಂ, ಹೇಳಿ.
ಅಣ್ಣ ಏನಿಲ್ಲ, ನಮ್ಮೂರಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಒಂದು ಅಜ್ಜ ಅದ ಅಣ್ಣ, ವಯಸ್ಸಾಗಿರೋ ಅಜ್ಜ.
ಹಾಂ.
ಆ ಅಜ್ಜನ ಏನೋ ಇರೋಕೆ ಮನೆ ಇದ್ದಿದ್ದೆಲ್ಲ ಗುಡಿಸ್ಲಲ್ಲಿ ಇದ್ದ. ಮೂರು ಹೆಣ್ಮಕ್ಳು ಅಣ್ಣ ಅವ್ರಿಗೆ, ಗಂಡು ಮಕ್ಳು ಯಾರು ಇದ್ದಿದ್ದಿಲ್ಲ, ಕೂಲಿ ನಾಲಿ ಮಾಡ್ಕೊಂತ ಇದ್ದಿದ್ದ.
ಹಾಂ.
ಈ ಬಡವ್ರಿಗೆ ಬಗ್ಗರಿಗೆ ಅಂತೇಳಿ ಗೋರ್ಮೆಂಟಿಂದ ಮನೆ ಕೊಡ್ತಾರಲ್ಲ ಅಣ್ಣ, ಆಶ್ರಯ ಯೋಜನೆ, ಇಂದಿರಾ ಯೋಜನೆ ಅಂತೇಳಿ.
ಹೌದು.
ಹಂಗೆ ಆ ಅಜ್ಜನಿಗೆ ಮನೆ ಕೊಟ್ಟಿದ್ರಣ್ಣ. ಮನೆ ಕೊಟ್ಟಾಗ ಮನೆ ಪಾಯ ತೆಗಿಯುವಾಗ ಅಣ್ಣ, ಒಂದು ಮೂರು ಅಡಿ ನಾಲ್ಕು ಅಡಿ ಕೆಳಗೆ ಭೂಮಿಗೆ ರಾಜ್ಯದ ಕಾಲದ ಎರಡು ಮಣ್ಣಿನ ಮಡಿಕೆ ಕಂಡೈತಣ್ಣ ಅವ್ರಿಗೆ.
ಹಾಂ ಹಾಂ.
ಏನಪ್ಪ ಇದು ಭೂಮಿಯಲ್ಲಿ ಮಣ್ಣಿನ ಮಡಿಕೆ ಕಂಡೈತಲ್ಲ ಅಂತೇಳಿ ತಗೊಂಡೋಗಿ ಮನೆಯೊಳಗೆ ಅದ್ರಾಗ ಏನಿರ್ಬೋದು ಅಂತೇಳಿ ಒಡ್ದು ನೋಡ್ಯಾರಣ್ಣ.
ಹಾಂ.
ಒಡ್ದು ನೋಡಿದಾಗ ಒಂದು ಮಡಿಕೆಯಲ್ಲಿ ಸುಮಾರು ಒಂದು ಮೂರುವರೆ ನಾಲ್ಕು ಕೆ ಜಿ ಬಂಗಾರ ಕಾಯಿನು, ಇನ್ನೊಂದು ಮಡಿಕೆಯಲ್ಲಿ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಬೆಳ್ಳಿ ಕಾಯಿನ್ ಕಂಡೈತಣ್ಣ ಅವ್ರಿಗೆ.
ಹೌದಾ?
ಹಾಂ, ಕಂಡಾಗ ಇಲ್ಲಿ ಯಾರ್ಯಾರು ಹೇಳ್ಕಂಡ್ರೆ, ಇಲ್ಲಿ ಯಾರ್ಯಾರು ವ್ಯವಹಾರ ಮಾಡಿದ್ರೆ ಎಲ್ಲ ಗೋರ್ಮೆಂಟ್ ಪಾಲಾಗ್ಬಿಡ್ತೈತೆ ಅಂತೇಳಿ ನನ್ನ ಕರೆದು, ನೋಡು ಕುಮಾರು, ನೀನು ಕೆಲ್ಸದ ಮೇಲೆ ಆ ಊರಿಗೆ ಈ ಊರಿಗೆ ಅಂತೇಳಿ ಹೋಗ್ತಾ ಇರ್ತೀಯಾ.
ಹಾಂ.
ಹಲೋ.
ಹಾಂ, ಹೇಳಿ ಹೇಳಿ. ಹಲೋ.
ಹಲೋ.
ಕೇಳ್ತಾ ಇಲ್ವಾ? ಹೇಳಿ.
ಹಲೋ.
ಕೇಳ್ತಾ ಇಲ್ವಾ?
ಏ ಕೇಳಿಸ್ಲಿಲ್ಲ ಅಣ್ಣ, ಅದಕ್ಕೆ ಕಟ್ ಮಾಡಿ ರಿಟರ್ನ್ ಮಾಡೋಣ.
ಹಾಂ, ಹೇಳಿ ಹೇಳಿ.
ಅದೇ ಅಣ್ಣ, ಅವ್ರು ಏನಂತ ಇದಾರೆ, ನೋಡಪ್ಪ ಅವ್ರು ಯಾರೋ ತಗೊಂತಾರಂದ್ರೆ ಒಳ್ಳೆ ನಂಬಿಕೆ ಐತಿ, ಸಣ್ಣವ್ರಿದ್ರೆ ಹೇಳಿ ನೋಡು, ಒಂದು ಗೌರ್ಮೆಂಟ್ ರೇಟ್ ಏನಿತ್ತು ಅದ್ರಾಗ ಅರ್ಧ ರೇಟಿಗೆ ಕೊಟ್ಬಿಡೋಣಪ್ಪ ಅಂತೇಳಿ ನನಗೆ ಹೇಳಿದಣ್ಣ ಅಜ್ಜ.
ಹೌದಾ?
ಹಂಗಾಗಿ ನೀವು ಇದ್ರೆಲ್ಲ ಒಂದು ತರ್ಮಣ್ಣರು ಮತ್ತು ನಿಮ್ಮ ಜೊತೆಗೆ ಹೇಳಿ ನೋಡೋಣ ಅಂತ ಫೋನ್ ಮಾಡ್ದಣ್ಣ.
ಹೌದಾ, ಎಷ್ಟು ಸಿಕ್ಕಿದೆ ಅಂತೆ?
ಅಣ್ಣ ತೂಕ ಗೀಕ ಮಾಡಿಲ್ಲ, ಒಂದು ಅಂದಾಜು ಒಂದು ನಾಲ್ಕು ಕೆ ಜಿ ಬರ್ಬೋದಣ್ಣ. ಅವ್ರು ಇನ್ನೊಂದು ಮಾತು ಹೇಳಿದ್ರಣ್ಣ.
ಹಾಂ.
ಏನಂದರೆ, ನೋಡು ಕುಮಾರು, ಅವ್ರೇನು ಫಸ್ಟ್ ಟೈಮು ಅವ್ರಿಗೂ ಒಂದು ನಂಬಿಕೆ ಅನ್ನೋದು ಬರ್ಬೇಕು ಮಾಲ್ ಮೇಲೆ, ಗ್ಯಾರಂಟಿ ಐತೋ ಇಲ್ಲ ಅನ್ನೋಕೆ ಅವ್ರಿಗೂ ಒಂದು ನಂಬಿಕೆ ಬೇಕಪ್ಪ.
ಹಾಂ.
ಅದಕ್ಕಾಗಿ ಅವ್ರೇನು ಫಸ್ಟ್ ಟೈಮ್ ಒಂದು ರೂಪಾಯಿ ಬಿಡಿ ಕಾಸು ಏನು ತಂದು ಕೊಡೋದು ಬೇಡ,
ಹಾಂ.
ಶಾಂಪಲ್ಗೆ ಅಂತೇಳಿ ಒಂದು ಅರ್ಧ ದಾರಿಯಷ್ಟು ರೂಟ್ ಖರ್ಚು ಬಸ್ಸೇ ಖರ್ಚು ಇಟ್ಕೊಂಡು ಒಂದು ಅರ್ಧ ದಾರಿಯಷ್ಟು ಬರೋಕೆ ಹೇಳು, ಒಂದು ಇನ್ನೂರು ಮುನ್ನೂರು ಕಿಲೋಮೀಟ್ರ್ ಮುಂದಕ್ಕೆ ಬರೋಕೆ ಹೇಳು.
ಹಾಂ.
ನಾವು ಶಾಂಪಲ್ಗೆ ಅಂತೇಳಿ ಒಂದು ಕಾಲು ಕೆ ಜಿ ಇಲ್ಲ ಒಂದು ಅರ್ಧ ಕೆ ಜಿ ಮಾಲ್ ತಗೊಂಡು ನಾವು ನಮ್ಮ ಊರು ಬಿಟ್ಟು ಒಂದು ಅರ್ಧ ದಾರಿಯಷ್ಟು ಹೋಗೋಣ.
ಹಾಂ.
ಹೋಗಿ ಮಾಲೆಲ್ಲ ತೋರಿಸಿ ಅದ್ರಾಗ ಒಂದೆರಡು ಕಾಯಿ ಕೊಟ್ಟು ಕಳ್ಸಿದ್ರೆ ಆಯ್ತು.
ಹಾಂ.
ತಗೊಂಡೋಗಿ ಅವ್ರ ಊರಲ್ಲಿ ಅದ್ರಲ್ಲೆಲ್ಲ ನೋಡ್ಕೊಂಡು ಅವರೇ ಅವ್ರ ಕೈ ಇಟ್ಟು ಒಂದೆರಡು ಕಾಯಿನ್ ತಗೊಂಡೋಗಿ ಅವ್ರ ಊರಲ್ಲಿ ಒಂದಲ್ಲ ಎರಡು ಚೆಕ್ ಮಾಡ್ಸ್ಕೊಂಡು ಅದೇನಾದ್ರು ಓಕೆ ಆತಂದ್ರೆ ಒಂದು ಗೌರ್ಮೆಂಟ್ ರೇಟ್ ಏನೈತೆ ಅವ್ರಿಗೆ ಅರ್ಧ ರೇಟಿಗೆ ವ್ಯವಹಾರ ಮಾಡಿಕೊಡ್ಲಪ್ಪ ಅಂತೇಳಿ ಹೇಳ್ತಾ ಇದಾರಣ್ಣ ಅವರು.
ಹೌದಾ?
ಹ್ಞೂ.
ಈಗ ನಾವು ಬರುದಾದ್ರೆ ಎಲ್ಲಿಗೆ ಬರ್ಬೇಕು ಹೇಳಿ?
ಅದೇ ನೀನು ಬಂದರೆ ಯಾರು ಬರ್ತಾರಣ್ಣ?
ಅಲ್ಲ, ಬರುದಾದ್ರೆ ಬರ್ತೇವೆ ನಾವು, ಈ ವಾರವೇ ಬರ್ತೇವೆ. ಎಲ್ಲಿಗೆ ಬರ್ಬೇಕು ಹೇಳಿ?
ಅದೇ ಇವತ್ತು ನೈಟ್ ಬರ್ತೀಯಾ?
ಹಾಂ, ಈ ವಾರವೇ ಬರ್ತೇನೆ, ಇವತ್ತೇ ಹೊರಟು ಬೇಕಾದ್ರೆ ಬರ್ತೀವಿ. ಎಲ್ಲಿ ಬರ್ಬೇಕು ಹೇಳಿ?
ಅದೇ ಅಣ್ಣ, ನಾನು ಹೇಳ್ತೀನಿ, ಅರ್ಜೆಂಟ್ ಬೇಡ. ಇನ್ನೂ ಅರ್ಧತ್ರ ಮನೆಗೆ ಹೋಗಿ ಅವ್ರ ಹತ್ರ ಅಡ್ರೆಸ್ ತಿಳ್ಕೊಂಡು ಎಲ್ಲಿಗೆ ಬರ್ಬೇಕಂತ ಏನು ಕತೆ ಎಲ್ಲ ಹೇಳ್ತೀನಿ.
ಹಾಂ, ಮತ್ತೆ ಎಷ್ಟು ಹಣ ತರಬೇಕು ಹೇಳಿ ಅಡ್ವಾನ್ಸ್ ಮಿನಿ?
ನೀನು ಕಾರಾಗ ಬರ್ತೀಯ ಏನು ಬಸ್ಸಿಗೆ? ಅಲ್ಲಣ್ಣ, ನೀನು ಕಾರಿಗೆ ಬರ್ತೀಯಾ ಬಸ್ಸಿಗೆ ಬರ್ತೀಯಾ?
ಹಾಂ,
ನೀನು ಕಾರಾಗ ಬರ್ತೀಯಾ ಏನು ಬಸ್ಸಿಗೆ ಬರ್ತೀಯ ಅಣ್ಣ ಅಂದೆ.
ಕಾರಲ್ಲೇ ಬರ್ತೇನೆ,
ಯಾರ್ಯಾರು ಬರ್ತೀರಾ ಕಾರಲ್ಲಿ?
ಒಬ್ಬನೇ ಬರ್ತೀನಿ.
ಒಬ್ಬನೇ ಬರ್ತೀಯಾ?
ಹಾಂ, ಬಂದ ಬೇರೆ ಎಲ್ಲ ಬೇಡ, ಬೇರೆ ಯಾರಾದರೂ ಬಂದರೆ ಅವರಿಗೆ ಗೊತ್ತಾಗ್ತದಲ್ಲ, ಅದಕ್ಕೆ ಬೇಡ, ನಾನು ಒಬ್ಬನೇ ಬರ್ತೇನೆ.
ಹ್ಞೂ ಸರಿ ಅಣ್ಣ, ನೀನು ನೈಟ್ ಎಷ್ಟು ಗಂಟೆಗೆ ಬಿಡ್ತೀಯಾ?
ಇವತ್ತು ನೈಟ್ ಒಂದು ಹತ್ತು ಗಂಟೆಗೆ ಬಿಡ್ತೀನಿ. ಎಲ್ಲಿ ಬರಬೇಕು?
ಅದು ನಾನು ಅಜ್ಜಪ್ಪನ ಜೋಡಿ ಮಾತಾಡಿ ನಿನಗೆ ಫೋನ್ ಮಾಡ್ತೀನಿ, ಎಲ್ಲಿಗೆ ಬರ್ಬೇಕು ಏನು ಕತೆ ಅಂತೇಳಿ.
ಆಯ್ತಾಯಿತು. ನಿಮ್ಮದು ನಂಬರ್ ಇದೆ ಅಲ್ಲ, ಯಾವ್ದು ಗೊತ್ತಾ?
ಅಣ್ಣ ಮತ್ತೆ ನಿನ್ನಿಂದ
Eight eight six double one three five nine two one.
ಯಾವ್ದಣ್ಣ?
ನಿಮ್ಮ ನಂಬರ್ ಇದೆ ಅಲ್ಲ, double eight six double one three five nine two one. ಈಗ ಕಾಲ್ ಮಾಡಿದ್ದು ಅದೇ ನಂಬರ್ ಅಲ್ವಾ?
ಯಾವ ನಂಬರ್ ಅಣ್ಣ? Last number nine five nine six ಇದೆಯಲ್ಲ ಅಣ್ಣ ನಿಮ್ಮದು?
ಅಲ್ಲ, ಈಗ ನಿಮ್ಮದು, ಈಗ ನಾನು ಕಾಲ್ ಮಾಡಿರುವ number double eight six double one three five nine two ಒನ್ಗೆ ನಾನು ಕಾಲ್ ಮಾಡಿದ್ದಲ್ಲ, ಅದಕ್ಕೆ ಕಾಲ್ ಮಾಡಿ ಬಂದರೆ ಆಯ್ತಲ್ಲ?
ಇದೇ ನಂಬರ್ ಅಣ್ಣ ನಂದು.
ಹಾಂ, ಇದೆ ಇದೆ ಇದೇ ನಂಬರ್ಗೆ ಕಾಲ್ ಮಾಡಿದರೆ ಆಯ್ತಲ್ಲ?
ಹಾಂ, ಇದೇ ನಂಬರಿಗೆ ಕಾಲ್ ಮಾಡು. ಯಾಕೆ ಅಣ್ಣ?
ಹಾಂ, ಅಲ್ಲ ಕೇಳಿದ್ದು ಅಲ್ಲ, ಅಂದರೆ ನೀವು ತೆಗಿತೀರಲ್ಲ, ಆಗ ರಿಸೀವ್ ಮಾಡಲಿಲ್ಲ ಅದಕ್ಕೆ.
ಅಯ್ಯೋ ಇಲ್ಲ ಅಣ್ಣ, ನಾನು ಚಾರ್ಜಿಗೆ ಇಟ್ಟಿದ್ದೆ ಒಂದು ಸ್ವಲ್ಪ ನಾನು.
ಹೌದಾ? ಅಲ್ಲ, ಈಗ ನಾವು ಎಷ್ಟು ಹಣ ಎಷ್ಟು ತರಬೇಕು ಹೇಳಿ ಫಸ್ಟ್, ಕರೆಕ್ಟಾಗಿರಬೇಕು. ವಹಿವಾಟು ಅಂತ ಹೇಳಿದ್ಮೇಲೆ ಕರೆಕ್ಟ್ ಇರಬೇಕು. ಎಷ್ಟು ಹಣ ತರಬೇಕು?
ಅಣ್ಣ, ನೀನೇನು ನನಗೇನು ಒಂದು ರೂಪಾಯಿ ಬಿಡಿ ಕಾಸು ಏನು ಫಸ್ಟ್ ಟೈಮ್ ಒಂದು ರೂಪಾಯಿ ಬಿಡಿ ಕಾಸು ಏನು ತಂದು ಕೊಡೋದು ಬೇಡ.
ಹಾಂ,
ನಿನ್ನ ಖರ್ಚಿಗೆ ದುಡ್ಡು ಇಟ್ಕೊಂಡು ನಾನು ಹೇಳೋ ಜಾಗಕ್ಕೆ ಬಾ, ಮಾಲೆಲ್ಲ ನೋಡು, ನೀನೇ ಕೈ ಇಟ್ಟು ನೀನೇ ಎರಡು ಕಾಯಿನ್ ತಗೊಂಡೋಗಿ ನಿನ್ನ ಊರಲ್ಲಿ ಚೆಕ್ ಮಾಡಿಸು.
ಓಕೆ.
ನಿನ್ನ ಬಂಗಾರ ಶೇಡ್ದು ಲ್ಯಾಬ್ ಇದ್ದಾರಲ್ಲ, ಲ್ಯಾಬಿಗೆ ಹಾಕಿ ಚೆಕ್ ಮಾಡಿಸು.
ಹಾಂ,
ನಿನಗೇನಾರ ಕನ್ಫರ್ಮ್ ಇದ್ದರೆ ವ್ಯವಹಾರ ಮಾಡು, ಇಲ್ಲ ಬೇಡ ಅಂದ್ರೆ ಬಿಟ್ಬಿಡಣ್ಣ.
ಅಲ್ಲ ಹಾಗೆ ಓಕೆ. ಇದು ಕನ್ಫರ್ಮ್ ಅಲ್ಲ, ಅದು ಗೋಲ್ಡ್ ಅಲ್ಲ, ಚಿನ್ನವೇ ಅಲ್ಲ?
ಅಣ್ಣ ನನಗೆ ಕನ್ಫರ್ಮ್ ಆಗಿದೆ, ನಿನಗೆ ಕನ್ಫರ್ಮ್ ಆಗಿರೋದಕ್ಕೆ ನಾನು ಹೇಳ್ತಾ ಇರೋದು.
ಅಂದರೆ ಏನು ಗೊತ್ತಾ, ಲಾಸ್ಟ್ ಟೈಮ್ ಒಮ್ಮೆ ಹಾಗೆ ಆಗಿದೆ ನಮ್ಮ ಮಂಗಳೂರಲ್ಲಿ. ಲಾಸ್ಟ್ ಟೈಮ್ ಒಮ್ಮೆ ಹಾಗೆ ಆಗಿದೆ, ಒಬ್ಬರು ಗೋಲ್ಡ್ ಅಂತ ಹೇಳಿ ಹೋದದ್ದು, ನೋಡುವಾಗ ಅದು ಮೊದಲು ನಾಯಿ ಎರಡಕ್ಕೆ ಮಾಡಿದ್ದು, ಮಡಕೆಯಲ್ಲಿ ಎರಡಕ್ಕೆ ಮಾಡಿದ್ದು ಅದಿತ್ತು, ಅದು ಅದನ್ನು ಗೋಲ್ಡ್ ಅಂತ ಹೇಳಿ ಇದು ಮಾಡಿದ್ರು. ಅದು ನೋಡುವಾಗ ಅದು ನಾಯಿದು ಎರಡಕ್ಕೆ.
ಏನಣ್ಣ?
ನಾಯಿ ಎರಡಕ್ಕೆ ಮಾಡ್ತದಲ್ಲ, ಅದು ಓಲ್ಡ್ ಮಡಕೆಯಲ್ಲಿ ನಾಯಿ ಯಾವುದು ಪ್ರಾಣಿಗಳೆಲ್ಲ ಎರಡಕ್ಕೆ ಮಾಡಿದಿತ್ತು. ಅದು ಎರಡಕ್ಕೆ ಮತ್ತೆ ಮೂತ್ರ ಮಾಡಿ ಅದು ಮಣ್ಣಿನ ಒಳಗೆ ಬಿಟ್ಟು ಅದು ಕಲರ್ ಬಂದು ಇವರು ಗೋಲ್ಡ್ ಅಂತ ಹೇಳಿ ಲಾಸ್ಟ್ ಟೈಮ್ ಮಂಗಳೂರಲ್ಲಿ ಒಂದು ಪ್ರಾಬ್ಲಮ್ ಆಗಿತ್ತು.
ಹಾಂ.
ಹಾಗೆಲ್ಲ ಅಲ್ಲ, ನಿಮ್ದು ಕರೆಕ್ಟ್ ಗೋಲ್ಡ್ ಅಲ್ಲ.
ಅಣ್ಣ, ನಿನಗೆ ನಾನು ಸುಳ್ಳು ಹೇಳಿದ್ರೆ ಬಂದು ಮಾಲೆಲ್ಲ ನೋಡು, ಅದಕ್ಕಾಗಿ ನೀನು ನನಗೇನು ಒಂದು ರೂಪಾಯಿ ದುಡ್ಡು ಗಿಡ್ಡು ಕೊಡಕ್ಕೆ ಹೋಗ್ಬೇಡಪ್ಪ ಅಂತ ಹೇಳ್ತಾ ಇರೋದು.
ಹೌದು, ಈಗ ಮಾಲ್ ಕರೆಕ್ಟ್ ಅಂತ ಹೇಳ್ತಿದ್ದೀರಾ ನೀವು.
ಹ್ಞೂ ಹ್ಞೂ
ಅಲ್ಲಿ ಮಾಲ್ ಇಟ್ಟದ್ದು ಯಾರು? ಅದು ಮಡಕೆ ಒಳಗೆ ಇಟ್ಟದ್ದು ಯಾರು?
ಮಡಿಕೆಯಲ್ಲಿ ಇಟ್ಟಿರೋದಲ್ಲ, ಅದು ಭೂಮಿಯಲ್ಲಿ ಸೃಷ್ಟಿಯಾಗಿರೋದೇನೋ ಯಾರಿಗೆ ಗೊತ್ತಣ್ಣ?
ಅದೇ ಭೂಮಿಯಲ್ಲಿ ಸೃಷ್ಟಿ ಯಾರು ಮಾಡೋದಪ್ಪ?
ಆಗಿನ ಕಾಲದ
ಯಾರು ಸೃಷ್ಟಿ ಮಾಡೋದು? ನಂಗೆ ಅದು ಸ್ವಲ್ಪ ಡೌಟ್ ಇದೆ, ಕ್ಲಿಯರ್ ಕೊಡಿ. ಅಂದ್ರೆ ಬರ್ತೀನಿ, ಆದ್ರೆ ಭೂಮಿಯಲ್ಲಿ ಯಾರು ಸೃಷ್ಟಿ ಮಾಡಿರೋದು ಹೇಳಿ?
ಆ ಭೂಮಿಯಲ್ಲಿ ಯಾರು ಇಟ್ಟಿಲ್ಲ ಅಣ್ಣ ಅದನ್ನ.
ಅಲ್ಲ, ನಿಮ್ದ್ರಲ್ಲಿ ನಿಮ್ದು ನಿಮ್ದು ಯಾರ್ದು ನಿಮ್ಮ ತಾತ ಮುತ್ತಾತ ಯಾರನ್ನಾದ್ರೂ ಊತ್ ಊತಿಡುವಾಗ ಏನಾದ್ರೆ ಮಡಕೆ ಕೊಟ್ಟು ಗೋಲ್ಡ್ ಹಾಕಿ ಊತಿಟ್ಟಿದ್ರಾ?
ಅಣ್ಣ, ಅದು ನನಗೆ ಗೊತ್ತೇ ಇಲ್ಲ. ನಾನು ಒಂದು ಐದು ನಿಮಿಷ ಹೇಳೋತನಕ ಕೇಳು.
ಅಲ್ಲಲ್ಲ, ನೀನು ಹೇಳೋದನ್ನ ನಾನು ಹೇಳೋದನ್ನ ಕೇಳು. ನಾನು ಯಾರಂತ ನಿಂಗೆ ಹೇಳ್ತೀನಿ ಈಗ. ಹಾ, ಮಡಕೆಯಲ್ಲಿ ಎಂತ ಸಿಗುದು ನಿಂಗೆ?
ಹ್ಞೂ
ಎಂತ ಸಿಗುದಾ?
ಮಡಿಕೆಯಲ್ಲಿ ಇದು ಅಣ್ಣ ಅಣ್ಣ
ಹಾ, ಎಂತ ಮಗು ಎರಡಕ್ಕೆ ಮಾಡಿದ್ದು ಪ್ಲಾಸ್ಟಿಕ್ ಅಲ್ಲಿ ಹಾಕಿ ಮುಚ್ಚಿರ್ತಾರಲ್ಲ, ಅದು ಸಿಗುದಾ?
ಅಣ್ಣ, ನೀ ಹೇಳ್ತಾ ಇರೋದೇ ನನಗೆ ಅರ್ಥ ಆಯ್ತಿಲ್ಲ ಅಣ್ಣ.
ಹೇಳ್ತಾ ಇರೋದಲ್ಲ, ನೀವು ಯಾರಿಗೆ ಇದ್ದ ಪಾಪದವರಿಗೆಲ್ಲ ಮಂಗ ಮಾಡುದು?
ಏನು ಯಾರಿಗೆ ಮಂಗ ಮಾಡಿದ್ದಣ್ಣ ನಾನು?
ಯಾರಿಗೆ ಮಂಗ ಮಾಡಿದಂದ್ರೆ ಗೋಲ್ಡ್ ಎಂತ ನಿನ್ನ ಅಪ್ಪ ತಂದಿಡುದು ಅಡಿಯಲ್ಲಿ, ಭೂಮಿ ಅಡಿಯಲ್ಲಿ ಎಂತ ನಿನ್ನ ನೀನು ಅಡಿಯಿಂದ ಉದುರಿದ, ಮೇಲಿಂದ ಅಲ್ವಾ, ಭೂಮಿ ಮೇಲಿಂದ ಅಲ್ವಾ?
ಅಲ್ಲಣ್ಣ, ಆಗಿನ ಕಾಲದಾಗ ಯಾರು ಇಟ್ಟು ಹೋಗಿರೋ ಸಿಕ್ಕಿರ್ಬೇಕು.
ಆಗ ಆಗಿನ ಕಾಲದಲ್ಲಿ ಯಾರ ನಿನ್ನ ಅಪ್ಪ ಇಡುದು ಆಗಿನ ಕಾಲದಲ್ಲಿ? ಈಗ ಇಡ್ಲಿಕ್ಕೆ ಆಗ ಆಗಿನ ಕಾಲದಲ್ಲಿ ಅಡಿಯಲ್ಲಿ ಇಟ್ಟಿದ್ರಂತೆ, ನಿಮ್ಗೆ ಸಿಕ್ಕಿದಂತೆ.
ಹ್ಞೂ
ಏನ್ ಸಿಗುದು ಇದು? ಯಾರ ಹತ್ರ ಪುಂಗಿ ಬಿಡುದು?
ಹ್ಞೂ
ಎಲ್ಲ ಜನರನ್ನ ಹೀಗೆ ಮೋಸ ಮಾಡುದ ಕರ್ಕೊಂಡು?
ಹ್ಞೂ
ಹಾ, ಒಬ್ನೇ ಬರುದಾದ್ರೆ ರಾತ್ರಿ ಒಬ್ನೇ ಬಾ, ಇವತ್ತೇ ಬಾ. ಎಷ್ಟು ಮಂದಿ ಬರ್ತೀರಾ?
ಹ್ಞೂ ಹ್ಞೂ
ಏನಿದು? ಹಾ, ಇದು ಎಷ್ಟು ಮಂದಿ ಕಾಲ್ ಮಾಡಿದ್ದು? ಇದಕ್ಕಿಂತ ಮುಂಚೆ ಆ ಏಳೆಂಟು ಮಂದಿ ಹತ್ರ ಮಾತಾಡ್ಲಿಲ್ವಾ ಸೇಮ್ ಡೈಲಾಗ್ ನೀನು?
ಯಾರ ಹತ್ರ ಮಾತಾಡಿದ್ದೀನಿ?
ನಿನ್ನ ಮಗ ನಾನು ಬಂದೀಗ ಅಲ್ಲೇ ನಿನ್ನ ಇದು ಮಾಡ್ತೀನಿ, ನಿನಗೆ ಅಡ್ರೆಸ್ ಹುಡುಕ್ತೀನಿ ಈಗ, ಗೊತ್ತಾಯ್ತಲ್ಲ? ನಿನ್ನ ನಂಬರ್ ಹೇಳಿದ್ದೇನೆ, ನಂಬರ್ ಇದೆ, ಅಡ್ರೆಸ್ ಹುಡುಕ್ತೀನಿ.
ಹ್ಞೂ
ಫಸ್ಟ್ ಯಾರಲ್ಲಿ ಯಾರು ಎಂತ ಅಂತ ಗೊತ್ತಿಲ್ಲ, ಅದು ನೀನು ಮಾತಾಡಿದೆ ಈಗ. ನೀನು ನಿನ್ನ ಊರಿಗೆ ಬಂದೀಗ ನಿನ್ನ ನೀರು ನಿಲ್ಲಿಸ್ತೀನಿ ನಿಂದು.
ಹ್ಞೂ
ಹಾ, ಏನು ಎಷ್ಟು ಮಂದಿಗೆ ಕಾಲ್ ಮಾಡ್ತೀರಾ ಡೈಲಿಗೆ?
ಹ್ಞೂ
ಜೈಲಲ್ಲಿ ಚಡ್ಡಿಯಲ್ಲಿ ಕುಟ್ಕೊಳ್ಬೇಕು ಬೋಳಿ ಮಗ, ನಿಂಗೆ ಆಗೆಲ್ಲ ಗೋಲ್ಡ್ ಎಲ್ಲ ನಿನ್ನ ಚಡ್ಡಿಯೊಳಗೆ ಕಾಣಬೇಕು ಕೊಡುವ ಏಟಿಗೆ.
ಹ್ಞೂ ಹ್ಞೂ
ಎಷ್ಟು ಮಂದಿಗೆ ಕಾಲ್ ಮಾಡಿ ಇದು ಮಾಡ್ತೀಯಾ?
ಹ್ಞೂ.
ಹಾ, ಏನು ಬಾಯ್ ಬರಲ್ವಾ ನಿಂಗೆ?